ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಆರಾಧ್ಯ ದೈವ, ಎನ್ನ ಬಾಳಿನ ಬೆಳಕಾಗಿರುವಂತಹ ಕಾರ್ಬಲ ಎಂಬ ಧಾರ್ಮಿಕ ಕ್ಷೇತ್ರದ ಒಡೆಯರೂ ಆಗಿರುವಂತಹ ಗೋನವಾರ ಎಂಬ ಪುಣ್ಯಕ್ಷೇತ್ರದ ಅಧಿಪತಿಯೂ ಆಗಿರುವಂತಹ ಚರಿತಪಲ್ಲಿ ಎಂಬ ಸುಕ್ಷೇತ್ರದ ಕ್ಷೇತ್ರ ಪಾಲಕರೂ ಆಗಿರುವಂತಹ ಶ್ರೀ ಸದ್ಗುರು ಅಬ್ಬಾಸ್ ಅಲಿ ತಾತನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಗೋನ್ವಾರ್ಪುರದ ಆದಿಶಕ್ತಿ ಮಹಾಮಾಯೆ ಜಗನ್ಮಾತೆ ಜಗಜನನಿ ಆಗಿರ್ತಕ್ಕಂಥ ಶ್ರೀ ದುರ್ಗಾ ಮಾತೆಯನ್ನು ಸ್ಮರಿಸಿಕೊಂಡು ಹಾಗೂ ಗೋನ್ವಾರ್ ಗ್ರಾಮದ ಗ್ರಾಮ ದೇವತೆಯಾಗಿರ್ತಕ್ಕಂಥ ಶ್ರೀ ಮಾರಿಕಾಂಬಿಕಾ ದೇವಿಯನ್ನು ಎನ್ನ ಅಂತರಾತ್ಮದಲ್ಲಿ ಸ್ಮರಿಸಿಕೊಂಡು, ಲಕ್ಷಾಂತರ ಭಕ್ತರ ಆರಾಧ್ಯ ಗುರು, ಲಕ್ಷಾಂತರ ಭಕ್ತರನ್ನು ಸನ್ಮಾರ್ಗದಲ್ಲಿ ನಡೆಸುವ ಗುರುವರ ಪರಮಪೂಜ್ಯ ಶ್ರೀ ಗುರು ಗಫೂರ್ ತಾತನವರ ಅಡಿದಾವರುಗಳಿಗೆ ಅಣೆಮಣಿದು ಹಾಗೂ ಪರಮಪೂಜ್ಯ ಗುರುವರ್ಯರ ಧರ್ಮಪತ್ನಿ, ಸಕಲ ಸದ್ಭಕ್ತಾದಿಗಳ ಮಾತೆ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ತಾಯಿ ಮಾತೋಶ್ರೀ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರ ಪಾದಾರವಿಂದಗಳಿಗೆ ಪಡಿಮಟ್ಟು ಹಾಗೂ ಈ ಒಂದು ಕಾರ್ಯಕ್ರಮದ ನೇತೃತ್ವ ವಹಿಸಿರ್ತಕ್ಕಂಥ ಮಾಂತೇಶ್ ಸರ್ ಅವರಿಗೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ಹಾಗೂ ಪ್ರಗತಿಪರ ರೈತರಾಗಿರ್ತಕ್ಕಂಥ ವೆಂಕಟೇಶ್ ಗೌಡರಿಗೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಗೋನ್ವಾರ್ ಗ್ರಾಮದ ಎಲ್ಲ ರೈತ ಬಾಂಧವರಿಗೂ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಹಾಗೂ ಈ ಭಾಗದ ಎಲ್ಲ ರೈತ ಬಾಂಧವರಿಗೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇಡೀ ಪ್ರಪಂಚಕ್ಕೆ, ಮಾನವ ಕುಲಕ್ಕೆ, ಸಕಲ ಜೀವರಾಶಿಗಳಿಗೆ ಅನ್ನವನ್ನು ನೀಡುವ ರೈತ. ಈ ದೇಶದ ಬೆನ್ನೆಲುಬು ಯಾರಾದರೂ ಇದ್ದರೆ ಅದು ರೈತ. ರೈತನಿಗೆ ಹಲವಾರು ಸಮಸ್ಯೆಗಳಿದ್ದಾವೆ, ಆದರೆ ನಾವು ರೈತನನ್ನು ಈ ದೇಶದ ಬೆನ್ನೆಲುಬು ಎಂದು ಕರೆಯುತ್ತೇವೆ ಮತ್ತು ಮಾನವ ಕುಲಕ್ಕೆ, ಸಕಲ ಜೀವರಾಶಿಗಳಿಗೆ, ಎಲ್ಲರಿಗೆ ಅನ್ನವನ್ನು ನೀಡುವ ಏಕೈಕ ವ್ಯಕ್ತಿ ಯಾರೆಂದರೆ ಅದು ರೈತ. ಅಂತ ರೈತ ಇಂದಿನ ದಿನಮಾನಗಳಲ್ಲಿ ಬಹಳ ಸಂಕಷ್ಟದಲ್ಲಿ ಜೀವನ ಸಾಗಿಸ್ತಾ ಇದ್ದಾನೆ. ಎಲ್ಲ ರೀತಿಯಿಂದ ನೋಡಿದರೂ ಸಹ ರೈತ ನಂಬಿರುವುದು ಒಂದು ಭೂಮಿ ತಾಯಿಯನ್ನು ಮತ್ತು ವರುಣ ದೇವನನ್ನು. ಇಬ್ಬರನ್ನು ನಂಬಿಕೊಂಡು ತನ್ನ ಜೀವನವನ್ನು ಅವರ ಮೇಲೆ ಭಾರ ಹಾಕಿ ತನ್ನ ಜೀವನ ಸಾಗಿಸಿ, ತನ್ನ ಕುಟುಂಬವನ್ನು ಸಾಗಿಸಿ ಮತ್ತು ಇಡೀ ಪ್ರಪಂಚಕ್ಕೆ, ಇಡೀ ಮಾನವ ಕುಲಕ್ಕೆ ಅನ್ನವನ್ನು ನೀಡುವ ಏಕೈಕ ವ್ಯಕ್ತಿ ಯಾರಾದರಿದ್ದರೆ ಅದು ಈ ಜಗತ್ತಿನಲ್ಲಿ ರೈತ ಅಂತ ಹೇಳಲು ಹೆಮ್ಮೆ ಎನ್ನಿಸ್ತದೆ. ಇಂದಿನ ಕಾಲದಲ್ಲಿ ರೈತರಿಗೂ ಹಾಗೂ ರೈತರ ಮಕ್ಕಳಿಗೂ ಸಹ ಹೆಣ್ಣು ಕೊಡಲು ಯಾರು ಮುಂದೆ ಬರ್ತಾ ಇಲ್ಲ. ಇದು ಕಲಿಕಾಲ. ಎಲ್ಲಿ ನೌಕರಿ ಮಾಡ್ತಾ ಇದ್ದಾರೆ, ಎಲ್ಲಿ ನೌಕರಿ ಮಾಡುವ ವ್ಯಕ್ತಿಗಳಿದ್ದಾರೆ ಅಂತವರಿಗೆ ಮಾತ್ರ ಹೆಣ್ಣು ಕೊಡುವ ಪದ್ಧತಿ ರೂಢಿಯಲ್ಲಿದೆ. ಅದನ್ನು ಮಾರ್ಪಡಿಸಬೇಕಾದರೆ ಅವರು ತಿನ್ನುವಂಥದ್ದು ಅನ್ನ, ಅದನ್ನು ತಾವು ಸ್ಮರಿಸ್ಕೋಬೇಕು. ನಾವು ಊಟ ಮಾಡುವ ಮುಂಚೆ ರೈತರನ್ನು ಸ್ಮರಿಸ್ಕೋಬೇಕು, ಏಕೆಂದರೆ ನಮಗೆ ಅನ್ನ ನೀಡುವ ಆತ ರೈತ. ಮತ್ತು ಮಲಗುವ ಮುಂಚೆ ಸೈನಿಕರನ್ನು ಸ್ಮರಿಸ್ಕೋಬೇಕು, ಏಕೆಂದರೆ ನಾವು ಈ ಭೂಮಿಯೊಳಗೆ ನಿರಂತರವಾಗಿ ಜೀವನ ಸಾಗಿಸ್ತಾ ಇದ್ದೇವೆಂದರೆ ಅದಕ್ಕೆ ಕಾರಣ ಸೈನಿಕ. ಹಾಗಾಗಿ ಊಟ ಮಾಡುವ ಮುಂಚೆ ರೈತರನ್ನು ಸ್ಮರಿಸು, ಮಲಗುವುದಕ್ಕಿಂತ ಮುಂಚೆ ಸೈನಿಕರನ್ನು ಸ್ಮರಿಸು ಎಂದು ಹೇಳಿದ್ದಾರೆ. ಹಾಗಾಗಿ ನಾವು ನೀವೆಲ್ಲರೂ ಮುಂದಿನ ದಿನಮಾನಗಳಲ್ಲಿ ರೈತರಿಗೆ ಅತಿ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು. ರೈತರು ಹೇಗೆ ಈ ದೇಶಕ್ಕೆ ಬೆನ್ನೆಲುಬು, ಅದೇ ಈ ಭಾಗದ ರೈತರಿಗೂ ಸಹ ನಮ್ಮ ಪರಮ ಪೂಜ್ಯ ಗುರುಗಳು ಬೆನ್ನೆಲುಬಾಗಿ ನಿಂತಿದ್ದಾರೆ. ರೈತರಿಗೆ ಏನೇ ಕಷ್ಟ ಇರಲಿ, ಅವರಿಗೆ ಏನೇ ತೊಂದರೆ ಇರಲಿ, ಅದಕ್ಕೆ ಸ್ಪಂದಿಸುವಂತ ಹೃದಯವಂತ ಯಾರಾದರೂ ಇದ್ದರೆ ನಮ್ಮ ಭಾಗದ ನಡೆದಾಡುವ ದೇವರು ಗಫೂರ್ ತಾತನವರೆಂದರೆ ತಪ್ಪಾಗಲಿಕ್ಕಿಲ್ಲ. ಈ My Seeds Private Limited Hyderabad ಕಂಪನಿಯ ಮ್ಯಾನೇಜರ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ಈ ಮುಖಾಂತರ ನಾನು ಹೇಳುವುದೇನೆಂದರೆ, ರೈತರು ನೀವು ಕೊಟ್ಟಿರ್ತಕ್ಕಂಥ ಬೀಜವಾಗಲಿ ರಸಗೊಬ್ಬರಗಳಾಗಲಿ ಅದರ ದರ ಎಷ್ಟೈತೆ ಅಂತ ಅವರು ಹಿಂದೆ ಮುಂದೆ ನೋಡುವುದಿಲ್ಲ. ಹಾಗಾಗಿ ತಾವುಗಳು ಬೀಜಗಳನ್ನು ಕೊಡುವಂತ ಸಂದರ್ಭದಲ್ಲಿ ರೈತರಿಗೆ ಅನ್ಯಾಯ ಆಗದೇ ಇರುವ ಹಾಗೆ ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಬೀಜಗಳ ತಳಿಗಳನ್ನು ಸಂಶೋಧನೆ ಮಾಡಬೇಕು ಮತ್ತು ಭೂಮಿಯ ಫಲವತ್ತತೆಯು ಸಹ ಹಾಗೇ ಇರಬೇಕು. ತಾವು ಕೊಟ್ಟಿರ್ತಕ್ಕಂಥ ಔಷಧಿಗಳಿಂದ, ರಸಗೊಬ್ಬರಗಳಿಂದ ಭೂಮಿ ತಾಯಿಯ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಾ ಇದೆ. ಈ ರೀತಿ ಆಗುವುದರಿಂದ ಈಗೆಲ್ಲ ನಾವು ಊಟ ಮಾಡ್ತಕ್ಕಂಥ ಆಹಾರ ಬಹಳ ಕಳಪೆಯಾಗಿದೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಸಹ ತಾವು ತಮ್ಮ ಮೇಲಿರ್ತಕ್ಕಂಥ ಅಧಿಕಾರಿ ವೃಂದಗಳು ಹಾಗೂ ತಮ್ಮ ಫ್ಯಾಕ್ಟರಿಗಳಲ್ಲಿ ಸಂಶೋಧನೆ ಮಾಡ್ತಕ್ಕಂಥ ಬೀಜಗಳನ್ನು ಸರಿಯಾದ ರೀತಿಯಲ್ಲಿ ಸಂಸ್ಕರಣೆ ಮಾಡಿ ರೈತರಿಗೆ ಮತ್ತು ಈ ಮಾನವ ಕುಲಕ್ಕೆ ಮುಂದೆ ಯಾವುದೇ ರೀತಿಯ ರೋಗ ರುಜಿನಗಳು ಬಾರದೇ ಇರುವ ಹಾಗೆ ಬೀಜಗಳನ್ನು ಸಂಸ್ಕರಣೆ ಮಾಡಿ ನೀಡಬೇಕೆಂದು ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಈ ವೇದಿಕೆಯ ಮೇಲೆ ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಅನುವು ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆಯ ಮೇಲೆ ಭಾಗದಿರ್ತಕ್ಕಂಥ ಗುರುಗಳಿಗೂ, ಮಾತೋಶ್ರೀ ಅಮ್ಮನವರಿಗೂ ಹಾಗೂ ಮಾಂತೇಶ್ ಸರ್ ಅವರಿಗೂ ಹಾಗೂ ಪ್ರಗತಿಪರ ರೈತರಿಗೂ ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.